ನಮಸ್ಕಾರ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಹದಿನಾರು ಮಂಗಳವಾರ ಈ ದಿನದ ಭವಿಷ್ಯ ಹೇಗಿದೆ ಅಂತ ನಾವು ನೋಡುವ. ಮೊದಲನೇದಾಗಿ ಇವತ್ತು ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದೀರಾ, ಯಾರೆಲ್ಲ ವಿವಾಹ ವಾರ್ಷಿಕೋತ್ಸವ ಆಚರಿಸ್ಕೊಳ್ತಾ ಇದ್ದೀರಾ ಅವರಿಗೆಲ್ಲ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಮೇಷದಿಂದ ಮೀನ ರಾಶಿಯವರೆಗಿನ ಎಲ್ಲ ರಾಶಿಯವರೆಗಿನ ಇಂದಿನ ರಾಶಿ ಭವಿಷ್ಯ ಹೇಗಿರಲಿದೆ, ಯಾವ ರಾಶಿಯವರಿಗೆ ಅದೃಷ್ಟ, ಯಾವ ರಾಶಿಯವರು ಇವತ್ತು ಎಚ್ಚರದಿಂದ ಇರಬೇಕು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇವತ್ತು ಅದೃಷ್ಟ ನಿಮಗೆ ಅನುಕೂಲಕರವಾಗಿದೆ. ಎಲ್ಲ ಕಾರ್ಯಗಳಲ್ಲಿ ನೀವು ಬಯಸಿದ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿಗೆ ಹಲವು ಅವಕಾಶಗಳು ದೊರೆಯಲಿವೆ. ವ್ಯಾಪಾರ ಪರಿಸ್ಥಿತಿ ಬಲವಾಗಿರುತ್ತದೆ. ಆರೋಗ್ಯಕರ ಆಹಾರವನ್ನು ತೆಗೆದುಕೊಳ್ಳುವುದು ಉತ್ತಮ. ದಿನವೂ ಯೋಗಾಸನ, ಧ್ಯಾನವನ್ನು ಮಾಡು. ಇದರಿಂದ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರಲಿದೆ. ಹಾಗೆ ಉತ್ತಮ ಆಹಾರ, ಪ್ರೋಟೀನ್ಯುಕ್ತವಾದ ಆಹಾರ ತಗೊಂಡ್ರೆ ಒಳ್ಳೆಯದು. ನಿಮ್ಮ ಕೆಲಸದಲ್ಲಿ ನೀವು ಯಾವುದೇ ಸವಾಲನ್ನು ನಿಭಾಯಿಸಲು ಆರಾಮಾಗಿ ಸಾಧ್ಯವಾಗುತ್ತದೆ. ನೀವು ಶಾಲಾ ಕಾಲೇಜುಗಳಲ್ಲಿ ಇದ್ದರೆ ಉತ್ತಮ ಯಶಸ್ಸನ್ನು ಪಡೆಯುತ್ತೀರಿ. ಹೊಸ ಜೀವನಕ್ಕೆ ಆರಂಭ ಮಾಡಲು ನೀವು ಸಿದ್ಧರಾಗಿರಿ. ಅಂದರೆ ನಿಮಗೆ ವಿವಾಹದ ಯೋಗ ಇದೆ ಅಂತ ಅರ್ಥ. ಹೊಸ ಬದಲಾವಣೆಗಳನ್ನು ಸ್ವೀಕರಿಸಿ ಹಳೆಯ ತಪ್ಪುಗಳನ್ನು ಪುನರಾವರ್ತಿಸಬೇಡಿ ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಸಾಧನೆಗಳನ್ನು ನಿರಂತರವಾಗಿ ಪ್ರಯತ್ನಿಸಿ. ಅದೃಷ್ಟ ಸಂಖ್ಯೆ ಹನ್ನೆರಡು. ಅದೃಷ್ಟದ ಬಣ್ಣ ಬಿಳಿ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ಇಂದು ನಿಮ್ಮ ಮನಸ್ಸು ಆರೋಗ್ಯದ ಬಗ್ಗೆ ಚಿಂತಿಸಲಿದೆ. ವೃತ್ತಿ ಜೀವನದಲ್ಲಿ ಕೆಲವು ಬದಲಾವಣೆಗಳು ಆಗಲಿವೆ. ಕೆಲಸವು ಕ್ರಮೇಣ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಪ್ರವಾಸದ ಯೋಜನೆಗಳನ್ನು ಮಾಡಲಾಗುತ್ತದೆ. ಬಹಳ ದಿನಗಳಿಂದ ಬಾಕಿ ಉಳಿದಿರುವ ಹಣ ನಿಮ್ಮ ಸ್ನೇಹಿತರು ವಾಪಸ್ ಕೊಡಲಿದ್ದಾರೆ. ಹಲವು ಆದಾಯ ಮೂಲಗಳು ಇವತ್ತು ಸೃಷ್ಟಿಯಾಗಲಿವೆ. ಕಚೇರಿಯಲ್ಲಿ ಸಹೋದ್ಯೋಗಿಗಳೊಂದಿಗೆ ಉತ್ತಮ ನಡವಳಿಕೆಯನ್ನು ಕಾಪಾಡಿಕೊಳ್ಳಿ. ನಿಮ್ಮ ಸಹೋದ್ಯೋಗಿಗಳಿಂದ ಯಾವುದೇ ಜಗಳ, ಕೋಪ ಇಲ್ಲದೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಂಡ್ರೆ ನಿಮಗೂ ಒಳ್ಳೆಯದು, ಅವರಿಗೂ ಒಳ್ಳೆಯದು. ಇಲ್ಲಾಂದರೆ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಪಡೆದುಕೊಳ್ಳುವಂಥ ಸಾಧ್ಯತೆ ಇದೆ. ವೃತ್ತಿಪರ ಜೀವನದಲ್ಲಿ ಯಾರೊಂದಿಗೂ ಯಾವ ವಿಷಯಗಳನ್ನು ಹೇಳಬೇಡಿ. ಇದು ನಿಮಗೆ ಮಾರಕವಾಗಬಹುದು. ನಿಮ್ಮ ಪ್ರಮೋಷನ್ ಆಗುವ ಸಾಧ್ಯತೆ ಇದೆ. ಇದರಲ್ಲಿ ನಿಮಗೆ ಮಾರಕ ಆಗಬಹುದು. ಪ್ರೀತಿ ಮತ್ತು ಸಂಬಂಧಗಳ ವಿಷಯಗಳು ಇಂದು ನಿಮಗೆ ಕಂಟಕವಾಗಬಹುದು. ಅದೃಷ್ಟ ಸಂಖ್ಯೆ ಹತ್ತು. ಅದೃಷ್ಟದ ಬಣ್ಣ ನೀಲಿ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಇಂದು ನಿಮಗೆ ಬಹು ಆದಾಯದ ಮೂಲಗಳಿಂದ ಹಣ ಬರುತ್ತದೆ. ಪ್ರಮುಖ ಯೋಜನೆಯಲ್ಲಿ ಕೆಲಸ ಮಾಡಲು ನಿಮಗೆ ಅವಕಾಶ ಸಿಗುತ್ತದೆ. ಕುಟುಂಬದಲ್ಲಿ ಒಳ್ಳೆಯ ಸುದ್ದಿ, ಸಿಹಿ ಸುದ್ದಿ ಕೇಳುತ್ತೀರಿ. ಪ್ರಯಾಣದ ಅವಕಾಶವಿರುತ್ತದೆ. ಆದರೆ ದೂರ ಪ್ರಯಾಣ ಅಥವಾ ಜೀವನದಲ್ಲಿ ರಿಸ್ಕ್ ತೆಗೆದುಕೊಂಡು ಮಾಡಲೇಬೇಕಾದ ಪ್ರಯಾಣ ಬೇಡ. ಅವಕಾಶವಿದ್ದರೆ ಮಾತ್ರ ಪ್ರಯಾಣ ಮಾಡಿ, ಟೂರಿಗೆ ಹೋಗಿ. ಜೀವನದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಆಸ್ತಿಯನ್ನು ಖರೀದಿಸಲು ಅನೇಕ ಅವಕಾಶಗಳು ನಿಮಗೆ ಇವೆ.
ಆದರೆ ನೀವು ಖರೀದಿಸಿದ ಆಸ್ತಿ ಆ ಜಾಗದಲ್ಲಿ ಕೆಟ್ಟ ಶಕುನಗಳು ಇರುವಂಥ ಸಾಧ್ಯತೆಗಳು ಇವೆ. ಆದ್ದರಿಂದ ಜಾಗವನ್ನು ಪರಿಶೀಲಿಸಿ ನೀವು ಆಸ್ತಿಯನ್ನು ಅಥವಾ ಆ ತೋಟವನ್ನು ಖರೀದಿಸುವುದು ಒಳ್ಳೆಯದು. ಶೈಕ್ಷಣಿಕ ಕೆಲಸದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ವೃತ್ತಿಯಲ್ಲಿ ಹೊಸ ಸಾಧನೆಗಳನ್ನು ಸಾಧಿಸುವಿರಿ. ಪ್ರೇಮ ಜೀವನ ಚೆನ್ನಾಗಿರ್ತದೆ. ಸಂಗಾತಿಯೊಂದಿಗೆ ಒಳ್ಳೆಯ ಸಮಯವನ್ನು ಕಳೆಯುತ್ತೀರಿ. ಅದೃಷ್ಟ ಸಂಖ್ಯೆ ಹದಿನೇಳು ಮತ್ತು ಅದೃಷ್ಟದ ಬಣ್ಣ ಕೆಂಪು ನೇರಳೆ. ಇನ್ನು ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಇಂದು ತುಂಬ ಶುಭ ದಿನವಾಗಲಿದೆ. ಉದ್ಯೋಗದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗಬಹುದು. ನಿಮ್ಮ ಕೋಪ ಮತ್ತು ವಾದಗಳನ್ನು ನೀವು ಜಾಬ್ ಮಾಡುವಲ್ಲಿ ಅಥವಾ ಯಾವುದೇ ಕೆಲಸದ ಜಾಗದಲ್ಲಿ ನಿಮ್ಮ ಮಾಲೀಕರೊಂದಿಗೆ ಅಥವಾ ಸಹೋದ್ಯೋಗಿಗಳೊಂದಿಗೆ ಮಾಡಬೇಡಿ. ಯಾಕಂದರೆ ಇದರಿಂದ ನಿಮಗೆ ಸಮಸ್ಯೆ ಉಂಟಾಗುವುದು ಇದೆ. ಇಂದು ನೀವು ಹೆಚ್ಚು ಕೆಲಸ ಮಾಡಬೇಕಾಗಬಹುದು. ಅಂದರೆ ಬೇರೆಯವ್ರ ಕೆಲಸ ಕೂಡ ನೀವು ಮಾಡಬಹುದು, ಆದರೆ ನಿಮಗೆ ಅದಕ್ಕೆ ಪ್ರತಿಫಲ ಸಿಗುವುದಿಲ್ಲ. ಹಣಕ್ಕೆ ಸಂಬಂಧಿಸಿದ ಯಾವುದೇ ಪ್ರಮುಖ ಸಮಸ್ಯೆಗಳು ಇರುವುದಿಲ್ಲ. ಇಂದು ಹೆಚ್ಚು ತರಕಾರಿಗಳು ಮತ್ತು ಹಣ್ಣುಗಳನ್ನು ಸೇವಿಸಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂದರೆ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಬದಲಾವಣೆ ಕಾಣೋದು ಖಂಡಿತ. ಇನ್ನು ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟದ ಬಣ್ಣ ಹಸಿರು. ಮುಂದಿನ ರಾಶಿ ಸಿಂಹ ರಾಶಿ. ಇಂದು ನಿಮಗೆ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿಗೆ ಹೊಸ ಅವಕಾಶಗಳು ಇವೆ. ವೃತ್ತಿಪರ ಜೀವನದಲ್ಲಿ ನೀವು ಉತ್ತಮ ಯಶಸ್ಸನ್ನು ಸಾಧಿಸ್ತೀರಿ. ನೀವು ಯಾರಿಗಾದರೂ ದೊಡ್ಡ ಮೊತ್ತದ ಹಣವನ್ನು ಸಾಲವಾಗಿ ನೀಡುವಾಗ ಬಹಳ ಜಾಗರೂಕವಾಗಿರಬೇಕು. ನಿಮ್ಮಲ್ಲಿ ಸ್ನೇಹಿತರು ನಿಮಗೆ ಫೋನ್ ಮಾಡಿ ಇವತ್ತು ಸಾಲ ಕೇಳುವ ಇದೆ. ಅದು ಮೊದಲು ಸಣ್ಣ ಅಮೌಂಟನ್ನು ಅಥವಾ ಸಣ್ಣ ಮೊತ್ತವನ್ನು ಸಾಲವಾಗಿ ಕೇಳ್ತಾರೆ, ನಂತರ ದೊಡ್ಡ ಮೊತ್ತವನ್ನು ಬೇಕಾಗಿತ್ತು ಅಂತ ಹೇಳ್ತಾರೆ. ಆದರೆ ನೀವು ಯೋಚನೆ ಮಾಡಿ ಅದಕ್ಕೇನಾದರೂ ಸಾಕ್ಷಿ ಏನಾದರೂ ಇರಿಸಿಕೊಂಡು ಸಾಲ ಕೊಡೋದು ಉತ್ತಮ. ಇಲ್ಲವಾದರೆ ನಿಮಗೆ ಮೋಸವಾಗೋದು ಖಂಡಿತ. ಸಣ್ಣ ಪುಟ್ಟ ಸಮಸ್ಯೆಗಳ ಹೊರತಾಗಿಯೂ ನಿಮ್ಮ ಪ್ರೇಮ ಜೀವನ ಇಂದು ಸಂತೋಷ ಹಾಗೂ ಸುಖಮಯವಾಗಿರುತ್ತದೆ. ಅಧಿಕೃತ ಸಭೆಗಳಲ್ಲಿ ಭಾಗವಹಿಸುವಾಗ ವಿವೇಚನೆಯಿಂದ ವರ್ತಿಸಿ. ಸ್ಪೆಷಲ್ಲಾಗಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ಈ ಮಾತು ಅನ್ವಯಿಸುತ್ತದೆ. ಇಲ್ಲಾದರೆ ಬ್ಯಾನ್ ಅಥವಾ ಡಿಬಾರ್ ಆಗುವಂಥ ಸಾಧ್ಯತೆಗಳು ಇದೆ. ಹಾಗೆ ನಿಮಗೆ ಅಂದರೆ ಸಹಜನರಿಗೆ ಕೂಡ ಇದು ಅನ್ವಯಿಸುತ್ತದೆ. ಯಾವುದಾದ್ರು ಸಭೆಗಳಲ್ಲಿ ವಿವೇಚನೆಯಿಂದ ಸ್ವಲ್ಪ ಯೋಚಿಸಿ, ರಾಜಕಾರಣಿ ಸಭೆಗಳಲ್ಲಿ ಯೋಚಿಸಿ ಮಾತನಾಡಿದರೆ ಒಳ್ಳೆಯದು. ಇಲ್ಲಾದರೆ ಮುಂದಿನ ದಿನಗಳಲ್ಲಿ ಕೆಟ್ಟ ಪರಿಣಾಮ ನೀವು ಖಂಡಿತ ಅನುಭವಿಸುತ್ತೀರಿ. ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ನಿರೀಕ್ಷಿಸಬಹುದು, ಏನು ತೊಂದರೆ ಆಗುವುದಿಲ್ಲ ವಿದ್ಯಾರ್ಥಿಗಳಿಗೆ. ಹಿರಿಯರು ಸ್ವಲ್ಪ ಆರೋಗ್ಯದಲ್ಲಿ ಗಮನವನ್ನು ಇಟ್ಕೊಂಡ್ರೆ ಒಳ್ಳೆಯದು ಅಂತ ಇಲ್ಲಿ ಜಾತಕದಲ್ಲಿ ಹೇಳ್ತಾರೆ. ಅದೃಷ್ಟ ಸಂಖ್ಯೆ ಹತ್ತು. ಇನ್ನು ಮು ಅದೃಷ್ಟದ ಬಣ್ಣ ಕೆಂಪು ಮತ್ತು ಬಿಳಿ. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಇಂದು ನಿಮ್ಮ ಪ್ರೇಮ ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಪ್ರಣಯ ಹೆಚ್ಚಾಗುತ್ತದೆ. ನಿಮ್ಮ ಸಂಗಾತಿಯಿಂದ ನೀವು ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತೀರಿ. ಕುಟುಂಬದಲ್ಲಿ ಸಂತಸದ ವಾತಾವರಣ ಇರುತ್ತದೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿ ಕಾಣುವಿರಿ. ಹೊಸ ಆದಾಯದ ಮೂಲಗಳಿಂದ ಆರ್ಥಿಕ ಲಾಭವಿದೆ. ಆದರೆ ಇಂದು ನಿಮ್ಮ ಕೋಪವನ್ನು ಸ್ವಲ್ಪ ನಿಯಂತ್ರಿಸಿದರೆ ಒಳ್ಳೆಯದು. ಯಾವುದೇ ಆತುರದ ನಿರ್ಧಾರ ಬೇಡ. ಯೋಚಿಸಿ ನಿರ್ಧಾರ ತಗೊಂಡ್ರೆ ಒಳ್ಳೆಯದು. ಸಮಸ್ಯೆಗಳು ಖಂಡಿತ ಬರೋದಿಲ್ಲ. ಆತುರದಿಂದ ಅಥವಾ ಸಡನ್ನಾಗಿ ಯಾವುದೋ ನಿರ್ಧಾರ ತಗೊಂಡ್ರೆ, ಈ ಸಣ್ಣ ನಿರ್ ಸಣ್ಣ ಮಾತುಗಳಿಂದ ಈ ನಿರ್ಧಾರ ತಗೊಂಡ್ರೆ ನಿಮ್ಮ ಜೀವನದಲ್ಲಿ ಇವತ್ತು ತೊಂದರೆ ಇರುವಂಥ ಸಾಧ್ಯತೆ ಇದೆ. ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸಲು ಹೊಸ ಯೋಜನೆಗಳನ್ನು ಮಾಡಿ. ಬುದ್ಧಿವಂತಿಕೆಯಿಂದ ಹಣ ಖರ್ಚು ಮಾಡಿ. ಹೂಡಿಕೆ ಮಾಡೋ ಮೊದಲು ಯಾವುದಾದ್ರೂ ಸ ಯಾರಾದರೂ ಸಲಹೆ ಪಡೆಯೋದು ಉತ್ತಮ ಅಂತ ಇಲ್ಲಿ ನಂಗೆ ಅನಿಸ್ತಾ ಇದೆ. ನಿಮ್ಮ ಆರೋಗ್ಯ ಎಂದು ಉತ್ತಮವಾಗಿರುತ್ತದೆ. ರಾತ್ರಿ ವಾಹನ ಚಾಲನೆ ಮಾಡೋದು ಬೇಡ. ಅಂತಹ ಸಿಚುವೇಶನ್, ಅಂತಹ ಅರ್ಜೆಂಟ್ ಪರಿಸ್ಥಿತಿ ಇದ್ದರೆ ಮಾತ್ರ ನೀವು ವಾಹನ ಚಾಲಿಸ ಚಲಾವಣೆ ಮಾಡ್ಬೋದು. ಆದರೆ ಬಹಳ ವೇಗವಾಗಿ ವಾಹನ ಚಾಲನೆ ಮಾಡೋದು ಬೇಡ. ಅದೃಷ್ಟ ಸಂಖ್ಯೆ ಜೀರೋ ಐದು ಮತ್ತು ಅದೃಷ್ಟದ ಬಣ್ಣ ಕಪ್ಪು. ಇನ್ನು ಮುಂದಿನ ರಾಶಿ ತುಲಾರಾಶಿ. ಇಂದು ತುಲಾರಾಶಿಯವರಿಗೆ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಹೂಡಿಕೆ ನಿರ್ಧಾರಗಳನ್ನು ಬಹಳ ಎಚ್ಚರಿಕೆಯಿಂದ ಮಾಡಿದರೆ ಒಳ್ಳೆಯದು. ನಿಮ್ಮ ಖರ್ಚಿನ ಮೇಲೆ ನಿಗಾ ಇರಿಸಿ. ಅಚಾನಕ್ಕಾಗಿ ಬೇಡದ ರೀತಿಯಲ್ಲಿ ನಿಮ್ಮ ಖರ್ಚು ಆಕ್ರಮಣ ಮಾಡಬಹುದು. ಅನಪಯುಕ್ತ ವಸ್ತುಗಳಿಗೆ ಹಣವನ್ನು ಖರ್ಚು ಮಾಡೋದನ್ನು ತಪ್ಪಿಸಿ. ಬೇಕಾದರೆ ಮಾತ್ರ ಅದನ್ನು ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ನಷ್ಟ ಅಥವಾ ಏನು ಹಣದ ಸಮಸ್ಯೆಯನ್ನು ನೀವು ಎದುರಿಸ್ತೀರಿ. ಉದ್ಯೋಗ ಮತ್ತು ವ್ಯಾಪಾರಕ್ಕೆ ವಾತಾವರಣವು ಅನುಕೂಲಕರವಾಗಿದೆ. ಅಂದರೆ ದೊಡ್ಡ ವ್ಯಾಪಾರದ ಬೇಡ, ಏನು ಫಾರ್ಮ್ ಫಿಲಪ್ ಆ ಟೈಪ್ ಮಾಡಿದರೆ ಅಡ್ಡಿಲ್ಲ. ನೀವು ವ್ಯಾಪಾರ ಏನಾದರೂ ಶುರು ಮಾಡೋದಿದ್ರೆ ಒಂದು ಒಳ್ಳೆಯ ದಿನ ನೋಡಿ ಅದಕ್ಕೆ ಶುರು ಮಾಡ್ಬೋದು. ಇವತ್ತು ವ್ಯಾಪಾರ ಮಾಡೋದು ಅಷ್ಟು ಒಳ್ಳೆಯದಲ್ಲ ಅಂತ ನೀವು ಉನ್ನತ ಅಧಿಕಾರಿಗಳಿಂದ ಬೆಂಬಲ ಪಡಿತೀರಿ. ಆದರೆ ಅಷ್ಟು ವ್ಯಾಪಾರ ಮಾತ್ರ ನೀವು ಚಾಲು ಮಾಡೋದು ಅಷ್ಟು ಸಮ ಸಮಸಂಜತವಲ್ಲ. ವೃತ್ತಿಯಲ್ಲಿ ಪ್ರಗತಿ ಕಾಣುವಿರಿ. ಶುಭ ಕಾರ್ಯಗಳು ನಡೆಯಲಿವೆ. ಪೂಜೆ, ಹೋಮನ ಹೋಮ ಇತ್ಯಾದಿಗಳು ನಿಮ್ಮ ಮನೆಯಲ್ಲಿ ನಡೆಯುವಂಥ ಸಾಧ್ಯತೆ ಇದೆ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಹೋಗುವ ಮುಂಚೆ ಏನು ಹೇಳೋದಂದರೆ, ನಿಮಗೆ ಸಾಮಾನ್ಯ ದಿನವಾಗಲಿದೆ. ಏನು ಇವತ್ತಿನ ದಿನ ಒಂಥರ ಬೋರಿಂಗ್ ದಿನ, ಬೇಜಾರ ದಿನ ಆಗಿದೆ. ವ್ಯಾಪಾರದಲ್ಲಿ ಆರ್ಥಿಕ ನಷ್ಟ ಆಗಲಿದೆ. ಹಣಕಾಸಿನ ಪರಿಸ್ಥಿತಿ ಖಂಡಿತ ಸುಧಾರಿಸಲ್ಲ. ಆದರೆ ಹಣಕ್ಕೆ ಸಂಬಂಧಿಸಿದ ನಿರ್ಧಾರಗಳನ್ನು ಬಹಳ ಎಚ್ಚರಿಕೆಯಿಂದ ತೆಗೆದುಕೊಂಡ್ರೆ ನೀವು ಇವತ್ತು ದಿನವನ್ನು ಒಳ್ಳೆಯ ದಿನವಾಗಿ ಪರಿವರ್ತಿಸಿಕೊಳ್ಳುವಂಥ ಸಾಧ್ಯತೆ ಇದೆ. ಅಗತ್ಯವಿದ್ದರೆ ಮಾತ್ರ ಹಣ ಖರ್ಚು ಮಾಡಿ. ಹಣದ ವಿಷಯದಲ್ಲಿ ತುಂಬ ಜಾಗರೂಕ, ಅಂದರೆ ತುಂಬ ಅಂದರೆ ತುಂಬ ಜಾಗರೂಕ. ಸಾಮಾನ್ಯ ದಿನ ಹೌದು, ಆದರೆ ಕೆಟ್ಟ ದಿನ ಕೂಡ ಆಗುವಂಥ ಚಾನ್ಸಸ್ ಇದೆ. ಆದರೆ ಒಳ್ಳೆಯ ದಿನವಂತೂ ನಿಮ್ಮ ಕೈಯಲ್ಲಿ ಇವತ್ತು ಮಾಡೋಕ್ಕೆ ಆಗೋದಿಲ್ಲ.
ಕೌಟುಂಬಿಕ ಜೀವನದಲ್ಲಿ ಸಂತೋಷ ಇರುವುದಿಲ್ಲ, ಒಂಥರ ಬೇಜಾರು, ದುಃಖ, ಜಗಳ ಇರಬಹುದು. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಖಂಡಿತ ನಿಮಗೆ ಕಾಣುತ್ತವೆ. ಇಂದು ನಿಮ್ಮ ಸಂಗಾತಿಯೊಂದಿಗೆ ಜಗಳ ಆಡೋದನ್ನು ತಪ್ಪಿಸಿ. ಇದು ಸಂಬಂಧದಲ್ಲಿ ಭಿನ್ನಾಭಿಪ್ರಾಯ ಹೆಚ್ಚಿಸಬಹುದು, ಡೈವರ್ಸ್ಗೂ ಕೂಡ ಹೋಗಬಹುದು, ಅಥವಾ ಲವರ್ಸ್ ಆಗಿದ್ದರೂ ಕೂಡ ಜಗಳ ಬೇಡ. ವಿದ್ಯಾರ್ಥಿಗೂ ಕೂಡ ಕೆಟ್ಟ ಸುದ್ದಿ ಇವತ್ತು ಇದೆ. ಅದೃಷ್ಟ ಸಂಖ್ಯೆ ಹತ್ತು ಮತ್ತು ಹನ್ನೊಂದು, ಹನ್ನೆರಡು, ಇವರಿಗೆ ಮೂರು ಸಂಖ್ಯೆ ಇದೆ. ಮತ್ತು ಅದೃಷ್ಟದ ಬಣ್ಣ ಬಿಳಿ. ಇನ್ನು ಮುಂದಿನ ರಾಶಿ ಧನುರಾಶಿ. ಇಂದು ನಿಮ್ಮ ದಿನವು ಅದ್ಭುತವಾಗಿ ಇರುತ್ತದೆ. ಜೀವನದ ಸವಾಲುಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸುವಿರಿ. ಕೆಲಸದ ಸ್ಥಳದಲ್ಲಿ ನೀವು ಅಧಿಕಾರದಿಂದ ಬೆಂಬಲ ಪಡೆಯಬಹುದು. ನಿಮ್ಮ ಅಧಿಕಾರದಿಂದ ನೀವು ಬೆಂಬಲವನ್ನು ಜನರಿಂದ ಪಡೆಯಬಹುದು. ಕೌಟುಂಬಿಕ ಜೀವನದಲ್ಲಿ ಸಂತಸದ ವಾತಾವರಣ, ಖುಷಿಯ ವಾತಾವರಣ ಇರುತ್ತದೆ. ನಿಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿಡಿ. ಖುಷಿಯಲ್ಲಿದ್ದಾಗ ಅತಿಯಾಗಿ ಮಾತು ಅಥವಾ ಅತಿಯಾದ ಕೆಲಸ, ವಿವೇಚನೆ ಇಲ್ಲದೆ ಏನಾದರೂ ಮಾಡೋದು ಬೇಡ. ಅತಿಯಾದ ಕೋಪ ಕೂಡ ಬಂದರೆ ಇವತ್ತು ತಪ್ಪಿಸಿ, ಯಾಕಂದರೆ ಇದು ನಿಮಗೆ ಹಾನಿ ಮಾಡುವಂಥ ಚಾನ್ಸಸ್ ಇದೆ. ನಿಮ್ಮ ಜೀವನದ ಗುರಿಗಳನ್ನು ಸಾಧಿಸಲು ಹೊಸ ಪ್ರಯತ್ನಗಳನ್ನು ಮಾಡಿ. ಕುಟುಂಬ ಸದಸ್ಯರೊಂದಿಗೆ ಅನಗತ್ಯವಾದಗಳನ್ನು ತಪ್ಪಿಸಿಬಿಡಿ. ನಿಮ್ಮ ಆರೋಗ್ಯ ಎಂದು ಉತ್ತಮವಾಗಿ ಇರುತ್ತದೆ, ಆದರೆ ಕೆಲಸದ ಒತ್ತಡವನ್ನು ತಪ್ಪಿಸಿ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿರ್ಬೋದು, ಏನು ತೊಂದರೆ ಇಲ್ಲ. ಅದೃಷ್ಟದ ಬಣ್ಣ ಬಿಳಿ, ಅದೃಷ್ಟ ಸಂಖ್ಯೆ ಇಪ್ಪತ್ತೈದು. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಇಂದು ಮಕರ ರಾಶಿಯವರು ನಿಮ್ಮ ಮಾನಸಿಕ ಆರೋಗ್ಯವನ್ನು ಸುಧಾರಿಸುವತ್ತ ಗಮನ ಹರಿಸಬೇಕು. ಯಾವುದೇ ಟೆನ್ಷನ್, ಚಿಂತೆ ಏನು ಬೇಡ, ಎಲ್ಲ ಸಮಸ್ಯೆಗಳು ಸುಧಾರಿಸುತ್ತವೆ. ಕೆಲವು ಹೊಸ ಯೋಜನೆಗಳಿಗೆ ಹೆಚ್ಚಿನ ಗಮನ ಕೊಡಬೇಕಾಗತ್ತೆ. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೆಯಲು ಕಷ್ಟ. ನೀವು ನಿಜವಾಗಿ ಪ್ರಯತ್ನ ಮಾಡಿದರೂ ಕೆಲವರ ದುರಾದೃಷ್ಟ ಅಥವಾ ಕೆಲವರ ಬೇಜವಾಬ್ದಾರಿಯ ಪರಿಣಾಮವನ್ನು ನೀವು ವಿದ್ಯಾರ್ಥಿಗಳು ಅನುಭವಿಸಬಹುದು. ಉದ್ಯಮಿಗಳು ಯಾರನ್ನೂ ಕುರುಡಾಗಿ ನಂಬಬೇಡಿ, ಹೆಚ್ಚಾಗಿ ಸ್ನೇಹಿತರನ್ನು ನಂಬಬೇಡಿ. ಮತ್ತು ಸ್ನೇಹಿತರ ಸಹಾಯದಿಂದ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಅಡೆತಡೆಗಳು ನಿಮಗೆ ಖಂಡಿತ ಉಂಟಾಗುತ್ತವೆ. ಹಣದ ಒಳಹರಿವು ನಿಮಗೆ ಬರೋದು ಹೆಚ್ಚಾಗುತ್ತೆ, ಆದರೆ ಸ್ನೇಹಿತರಿಂದ ಸ್ವಲ್ಪ, ಎಲ್ಲ ಸ್ನೇಹಿತರಿಂದ ಅಂತಲ್ಲ, ನಿಮಗೆ ಯಾರ ಮೇಲೆ ಅನುಮಾನ ಇರುತ್ತೋ ಅವರಿಂದ ಸ್ವಲ್ಪ ಇವತ್ತು ದೂರ ಇದ್ದರೆ ಒಳ್ಳೆಯದು. ವೃತ್ತಿಪರ ಜೀವನದಲ್ಲಿ ಕೆಲವು ಏರಿಳಿತಗಳು ಕಂಡುಬರಬಹುದು. ಹೆಚ್ಚಾಗಿ ನಿಮಗೆ ಅಧಿಕಾರಿಗಳಿಂದ ಏನೋ ಒಂದು ಕೆಲಸದಲ್ಲಿ ಕಿರಿಕಿರಿ ಅಥವಾ ನಿಮಗೆ ಡಿ ಪ್ರಮೋಷನ್, ಹುದ್ದೆಯಿಂದ ಡಿಸ್ ಸಸ್ಪೆಂಡ್ ಮಾಡುವಂಥ ಚಾನ್ಸಸ್ ಇದೆ. ಆದರೆ ಪರಿಸ್ಥಿತಿಗಳು ಸಾಮಾನ್ಯದಲ್ಲೇ ಸಾಮಾನ್ಯವಾಗಿ ಶೀಘ್ರದಲ್ಲೇ ಸರಿ ಆಗ್ತದೆ, ಹೇಳಿಕ್ಕೆ ಬರೋದಿಲ್ಲ. ಇವತ್ತು ನೀವು ಆದಷ್ಟು ಎಚ್ಚರದಿಂದ ಹೋದರೆ ಒಳ್ಳೆಯದು. ಅದೃಷ್ಟದ ಬಣ್ಣ ಆಕಾಶ ಕಲರ್ ಅಂದರೆ ನೀಲಿ ಬಣ್ಣ. ಅದೃಷ್ಟ ಸಂಖ್ಯೆ ಹದಿನಾರು. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಇಂದು ನಿಮ್ಮ ಸಾಮಾಜಿಕ ಸ್ಥಾನಮಾನ ಮತ್ತು ಪ್ರತಿಷ್ಠೆ ಹೆಚ್ಚಾಗುತ್ತೆ. ಹಣದ ಒಳಹರಿವಿಗಾಗಿ ಹೊಸ ಮಾರ್ಗಗಳು ಸುಗಮವಾಗಿರುತ್ತವೆ. ಆದರೆ ವಾಹನದ ನಿರ್ವಹಣೆಗೆ ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ನೀವು ಫ್ರೆಂಡ್ಸ್ ಕೈಯಲ್ಲಿ ಕೊಡ್ತೀರ ವಾಹನ, ಅವರೇನಾದರೂ ಅಲ್ಲಿ ಇಲ್ಲಿ ಜಖಮ್ ಮಾಡಿ ಹಾಕ್ತಾರೆ. ಆದ್ದರಿಂದ ನೀವು ಅದರ ಖರ್ಚು ಮಾಡಬೇಕಾಗತ್ತೆ. ಫ್ರೆಂಡ್ಸಿಗೆ ಗಾಯವಾಗ್ಬೋದು ನಿಮ್ಮ ವಾಹನದಲ್ಲಿ ಅವನು ಬಿದ್ದು. ಲೈಸೆನ್ಸ್ ಇದ್ದವರಿಗೆ ವಾಹನ ಕೊಟ್ಟರೆ ಒಳ್ಳೆಯದು. ಕಾಲೇಜ್ ಮಕ್ಕಳಿಗೆ ಅಥವಾ ಹದಿನೆಂಟು ವರ್ಷಕ್ಕಿಂತ ಕೆಳಗಿದ್ದವ್ರಿಗೆ ಏನು ನೀವು ಗಾಡಿ ಕೊಡುವಂಥದ್ದು ಬೇಡ. ಇಂದು ಹಣಕ್ಕೆ ಸಂಬಂಧಿಸಿದ ನಿರ್ಧಾರಗಳನ್ನು ಬಹಳ ಎಚ್ಚರಿಕೆಯಿಂದ ತೆಗೆದುಕೊಳ್ಳುವುದು ಉತ್ತಮ. ನಿಮ್ಮ ಕೆಲಸದಲ್ಲಿ ನೀವು ಶುಭ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಆದರೆ ಬೇರೆಯವರಿಂದ ನಿಮಗೆ ಅಪಾಯ ಅಥವಾ ಏನು ನಷ್ಟ ಆಗುವಂಥ ಚಾನ್ಸಸ್ ಇದೆ. ವಿದ್ಯಾರ್ಥಿಗಳು ಏನು ಕಠಿಣ ಪರಿಶ್ರಮದಿಂದ ಮಾತ್ರ ಸುಧಾರಿಸುತ್ತಾರೆ. ಇಂದು ನಿಮ್ಮ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯದ ಲಕ್ಷಣಗಳಿವೆ. ಜಗಳ ಇದೆ, ಆದರೆ ಅದು ಇವತ್ತು ಒಂದೇ ದಿನ, ಏನಷ್ಟು ಏನು ತೊಂದರೆ ಇಲ್ಲ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಷ್ಟೇ ಅದು. ಅಥವಾ ನಿಮ್ಮ ಲವರ್ಸ್ ಅಥವಾ ನಿಮ್ಮ ಸಂಗಾತಿ ಕುಟುಂಬದಲ್ಲಿ ಜಗಳ ಏನಿದ್ರು ಅದು ನಾಳೆ ತನಕ ಇರೋದಿಲ್ಲ, ಇವತ್ತಿಗೆ ಮುಗಿದು ಹೋಗ್ತದೆ ಅಂತ. ಆದರೆ ಅನಗತ್ಯವಾದ ಬೇಡ. ಅನಗತ್ಯವಾದ ಮಾಡಿದರೆ ಖಂಡಿತ ಇದು ನಿಮಗೆ ತೊಂದರೆ ಉಂಟು ಮಾಡುವಂಥದ್ದು. ಧನಾತ್ಮಕವಾಗಿರಿ ಮತ್ತು ನಿಮ್ಮ ಕುಟುಂಬದ ಏನು ಸದಸ್ಯರ ಬಗ್ಗೆ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಕೊಟ್ಟರೆ ಒಳ್ಳೆಯದು. ಏನು ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಕೆಲಸದ ಸವಾಲುಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸಬೇಕು. ಏನು ನೀವು ಕಚೇರಿಯಲ್ಲಿ ಎಲ್ಲಾದರೂ ಕೆಲಸ ಮಾಡಿದರೆ ಜವಾಬ್ದಾರಿಗಳು ನಿಮಗೆ ಹೆಚ್ಚಾಗಿವೆ. ಅವು ನೀವು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿ ಕೆಲಸ ಮಾಡಿದರೆ ನಿಮಗೆ ಸಕ್ಸಸ್ ಸಿಗ್ತದೆ. ಇಲ್ಲಾಂದರೆ ಖಂಡಿತ ಇದು ಮೇಲಧಿಕಾರಿ ಅಥವಾ ನಿಮ್ಮ ಮೇಲ್ಮ ಯಾರು ಇರ್ತಾರೆ ನಿಮ್ಮ ಬಾಸ್ ಕಡೆಯಿಂದ ನೀವು ಬಯಸ್ಕೊಳ್ಳೋದು ಖಂಡಿತ. ಜೀವನದಲ್ಲಿ ದೊಡ್ಡ ಬದಲಾವಣೆಗಳಿಗೆ ಸಿದ್ಧರಾಗಿರಿ. ಇಲ್ಲಿ ನಿಮ್ಮ ಕೆಲಸದಲ್ಲಿ ಜೀವನದಲ್ಲಿ ದೊಡ್ಡ ಸಮಸ್ಯೆಗಳಿಗೆ ಸಿದ್ಧರಾಗಿರಿ. ಅಂದರೆ ನಿಮಗೆ ಹಣದ ಸಮಸ್ಯೆ ಬರಬಹುದು, ನಿರುದ್ಯೋಗಿ ಆಗುವಂಥ ಸಮಸ್ಯೆ ಇದೆ. ಕೆಲಸ ಒಂದು ತಿಂಗಳ ತನಕ ಹೆಚ್ಚಾಗಿ ಇವತ್ತು ಏನಾದರೂ ನೇರ ಕೆಲಸದಿಂದ ಹೋದರೆ ಒಂದು ಒಂದೂವರೆ ತಿಂಗಳ ನಿಮಗೆ ಕೆಲಸದ ಯೋಗ ಇಲ್ಲ. ಇಂದು ನಿಮ್ಮ ಮನಸ್ಸು ಕೆಲವು ಅಪರಿಚಿತ ಭಯದಿಂದ ಯಾವುದೋ ಒಂದು ಬೇಡವಾದ ತೊಂದರೆಯಿಂದ ತೊಂದರೆಗೆ ಅಥವಾ ಚಿಂತೆಗೆ ಜಾರಬಹುದು. ಒಳ್ಳೆಯ ಮನಸ್ಥಿತಿಯೊಂದಿಗೆ ಎಲ್ಲ ಕೆಲಸಗಳನ್ನು ಪೂರ್ಣಗೊಳಿಸಿ ಮತ್ತು ನಿಮ್ಮ ಕನಸುಗಳನ್ನು ನನಸಾಗಲು ಶ್ರಮಿಸುತ್ತೀರಿ. ಆದರೆ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿದರೆ ಒಳ್ಳೆಯದು, ಇಲ್ಲಾಂದರೆ ಖಂಡಿತ ನಿಮಗೆ ತೊಂದರೆ. ಬಯಸಿದ ಏನು ಯಶಸ್ಸು ಪಡೀಲಿಕ್ಕೆ ಸಾಧ್ಯವಾಗಬಹುದು. ಎಂಬತ್ತು ಪರ್ಸೆಂಟು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಸಾಧ್ಯವಾಗಬಹುದು. ವ್ಯಾಪಾರ.